ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಇಂದು ಸನ್ಮಾನ ಜನಪ್ರಿಯ ಶಾಸಕರು ಮಾನ್ಯ ಶ್ರೀ ಪ್ರಸಾದ ಅಬ್ಬಯ್ಯ ಹು ಧಾ ಪೂರ್ವ ಎಪ್ಪತ್ತೆರಡು ವಿಧಾನ ಸಭಾ ಕ್ಷೇತ್ರ ಹುಬ್ಬಳ್ಳಿ ಹಾಗೂ ಅಧ್ಯಕ್ಷರು ಕೊಳಗೇರಿ ನಿರ್ಮೂಲನಾ ಮಂಡಳಿ ಕರ್ನಾಟಕ ರಾಜ್ಯ ಸರ್ಕಾರ ಹುಧಾ ಮಹಾನಗರ ಪಾಲಿಕೆಯಾಶ್ರಯ ಸಮಿತಿಗೆ ನೂತನವಾಗಿ ಆಯ್ಕೆ ಆದ ಶ್ರೀ ಯಲ್ಲಪ್ಪ ಬಾಬುರಾವ ಮೇಹರವಾಡೆ ಇವರಿಗೆ ಸನ್ಮಾನಿಸಿ ಹಾರ್ದಿಕ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಎಸ್ ಎಸ್ ಕೆ ಸಮಾಜದ ಪಂಚರಾದ ಶ್ರೀ ಕಾಶೀನಾಥ ಸಾ ಖೋಡೆ, ಶೀನು ಪವಾರ್, ರಾಜು ಮಾಮರಡ್ಡಿ, ಲಕ್ಷ್ಮಣ ಸಾ ಖೋಡೆ, ಮಂಜುನಾಥ್ ಜಾರ್ತಾರ್ಘರ್, ವಿಠ್ಠಲ ಪವಾರ್, ವಿನಾಯ ಪವಾರ್, ರವಿ ರತನ, ಮಂಜು ಟೇಲರ್, ರಾಜು ಲದವಾ, ರಿಚಿ, ಮಂಜು ಬದ್ದಿ, ಹನುಮಂತ ಸಾ ಬದಿ, ಅಶೋಕ ಕೆ ಹಾಗೂ ಎಲ್ಲ ಸಮಾಜ ಮಿತ್ರರು ಉಪಸ್ಥಿತರಿದ್ದರು. ಇಂತಿ ತಮ್ಮ ಸೇವಕ ಶ್ರೀ ಯಲ್ಲಪ್ಪ ಬಾ ಮೇಹರವಾಡೆ, ಆಶ್ರಯ ಮಂಡಳಿ ಸದಸ್ಯರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಹುಬ್ಬಳ್ಳಿ.
ನಾಳೆ ಹನ್ನೆರಡು ಗಂಟೆಗೆ ಆಫೀಸ್ ನಾನು ಸುಟ್ಟಿ ನಿಮಗೆ ಫೋನ್ ಮಾಡಿ ಹೇಳ್ತೇವೆ, ಇಲ್ಲಿ ಬಂದು ಕೊಡ್ತೇನೆ. Double nine four nine five nine five double nine Raju ಅಂತ.
ಹೇಳು. ಹಾಂ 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 ಕರೆಕ್ಟ್. ಬಂದು ಹೋದ್ನಲ್ಲ, ಬಂದು.